ನನ್ನ ಕುಟುಂಬವು ಕೂಡ ಗ್ರಾಮೀಣ ಕೃಷಿ ಹಿನ್ನೆಲೆಯಿಂದ ಬಂದಂತ ಕುಟುಂಬ. ನಾನು ಮೂಲತಃ ಓದಿದ್ದು ಇತಿಹಾಸ ವಿಭಾಗದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪೂರೈಸಿದೆ. ನಾನು ಕೂಡ ಬೇರೆ ಇತರೆ ಜನರಂತೆ ನನಗೂ ಕೂಡ ಒಂದು ಸರ್ಕಾರಿ ನೌಕರಿ ಸಿಗ್ಬೇಕು ಅಂತೇಳಿ ಬಹಳ ಹಂಬಲಪಟ್ಟು ಬಹಳ ಪ್ರಯತ್ನ ಮಾಡಿದೆ. ಈ ಒಂದು ಪ್ರಯತ್ನದಲ್ಲಿ ನಾನು ಸಕ್ಸಸ್ ಆಗ್ಲಿಲ್ಲ ಅನ್ಸುತ್ತೆ. ಈ ಒಂದು ಸಮಯದಲ್ಲಿ ನಾನು ಏನ್ ಮಾಡ್ಬೇಕು ಮುಂದೆ ನನ್ನ ಭವಿಷ್ಯಕ್ಕೋಸ್ಕರ ಅಂತ ಯೋಚನೆ ಮಾಡ್ತಾ ಇದ್ದೆ. ಇಂಥ ಒಂದು ಸಮಯದಲ್ಲಿ ನಮ್ಮ ದಾವಣಗೆರೆ ಜಿಲ್ಲೆ ಕೃಷಿ ಇಲಾಖೆ ಏನ್ ಮಾಡ್ತು, ನನ್ನನ್ನ ಭಾರತದ ಪ್ರಖ್ಯಾತ ಆಹಾರ ಸಂಶೋಧನಾ ಕೇಂದ್ರವಾಗಿರ್ತಕ್ಕಂಥ CFTRIನಲ್ಲಿ 10 ದಿನಗಳ ಕಾಲ ಸಿರಿಧಾನ್ಯಗಳ ತರಬೇತಿಗೆ ಕಳಿಸ್ಕೊಟ್ರು. ಈ ಒಂದು ಸಮಯದಲ್ಲಿ ಅಲ್ಲಿ ನಾನು ಓದಂತ ಸಮಯದಲ್ಲಿ ನನ್ನ ಸುಮಾರು ಜನ ಎಂಟರ್ಪ್ರೈನರ್ಗಳು, ಉದ್ಯಮಿಗಳು, ನವ ಉದ್ಯಮಿಗಳು ಏನ್ ಮಾಡ್ತಾ ಇದ್ರು, ಸಿರಿಧಾನ್ಯಗಳಿಂದ ಹಲವಾರು ಮೌಲ್ಯವರ್ಧನೆ ಮಾಡ್ತಕ್ಕಂಥ ಇದನ್ನ ತಮ್ಮ ಅನುಭವಗಳನ್ನ ಅಲ್ಲಿ ಹಂಚ್ಕೊಂಡ್ರು. ಇದು ನನಗೇನಾಯ್ತು, ಒಂದು ಪ್ರೇರಣಾದಾಯಕ ಶಕ್ತಿ ಆಯ್ತು. ನಾನೇನ್ ಮಾಡಿದೆ, CFTRI ಮೈಸೂರಿನಿಂದ ಮರಳಿ ತಿರುಗಿ ಬಂದ ಮೇಲೆ ನಾನು ಕೂಡ ಯಾಕೆ ಒಂದು ಸಿರಿಧಾನ್ಯಗಳಿಂದ ಏನನ್ನ ತಯಾರು ಮಾಡ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಂಥ ಸಮಯದಲ್ಲಿ ನಮ್ಮ ಎಲ್ಲ ಒಂದು ಮಕ್ಕಳು ಕೂಡ ಏನ್ ಮಾಡ್ತಿದ್ದಾರೆ, ಮೈದಾದಿಂದ ತಯಾರು ಮಾಡಿರ್ತಕ್ಕಂಥ ಉತ್ಪನ್ನಗಳನ್ನ ಏನ್ ಮಾಡ್ತಾ ಇದ್ರು, ಆಹಾರವಾಗಿ ಏನ್ ಮಾಡ್ತಾ ಇದ್ರು, ತಿಂತಾ ಇದ್ರು. ಇದೆಲ್ಲ ಒಂದು ನನಗೇನ್ ಮಾಡ್ತು, ನಾನು ಯೋಚನೆ ಮಾಡಿದೆ, ನಾನು ಯಾಕೆ ಒಂದು ಬದಲಾವಣೆಯನ್ನ ತರಬಾರ್ದು, ಅದಕ್ಕೋಸ್ಕರ ಯಾಕೆ ನಾವು ಸಿರಿಧಾನ್ಯಗಳಿಂದಲೇ ಬಿಸ್ಕೆಟ್ಗಳನ್ನ ತಯಾರು ಮಾಡಿ ಮಾರುಕಟ್ಟೆಗೆ ತರಬಾರ್ದು, ಆ ಮೂಲಕ ಯಾಕೆ ನಮ್ಮ ಗ್ರಾಮೀಣ ಮಕ್ಕಳಿರ್ಬೋದು, ನಗರ ಪ್ರದೇಶದ ಮಕ್ಕಳಿರ್ಬೋದು, ನಮ್ಮ ಎಲ್ಲ ಒಂದು ನಮ್ಮ ದೇಶದ ನಮ್ಮ ಜನ ನಮ್ಮ ಯಾಕೆ ಆರೋಗ್ಯವಂತರಾಗಿರ್ಬಾರ್ದು ಅಂತ ಯೋಚನೆ ಮಾಡಿದೆ. ಈ ಒಂದು ಸಮಯದಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಏನು ಸಿರಿಧಾನ್ಯಗಳ ಮೌಲ್ಯವರ್ಧನೆ ಮಾಡಿ ಅವುಗಳ ತಂತ್ರಜ್ಞಾನವನ್ನ ಮಾರಾಟ ಮಾಡ್ತಾ ಇದ್ರು. ಈ ಒಂದು ಸಮಯದಲ್ಲಿ ನಾವೇನ್ ಮಾಡಿದ್ವಿ, ಅಲ್ಲಿರ್ತಕ್ಕಂಥ ಡಾಕ್ಟರ್ ಸುರೇಶ್ ಸರ್ ಮತ್ತು ಡಾಕ್ಟರ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿರ್ತಕ್ಕಂಥ ಡಾಕ್ಟರ್ ಮಮತಾ HS ಇವರನ್ನ ಸಂಪರ್ಕ ಮಾಡಿ ನಾವೇನ್ ಮಾಡಿದ್ವಿ, ಬೆಂಗಳೂರು ವಿಶ್ವವಿದ್ಯಾನಿಲಯದವರ ಜೊತೆ ಒಪ್ಪಂದ ಮಾಡಿಕೊಂಡು ಹಲವಾರು ಸಿರಿಧಾನ್ಯಗಳ ಮೌಲ್ಯವರ್ಧನೆ ತಂತ್ರಜ್ಞಾನಗಳನ್ನ ತಗೊಂಡ್ವಿ. ಅದ್ರ ಜೊತೆಗೆ ಪ್ರಧಾನಮಂತ್ರಿ ಕಿರು ಆಹಾರ ಸಂಸ್ಕರಣೆ ಔಪಚಾರೀಕರಣ ಯೋಜನೆ ಅಡಿಯಲ್ಲಿ ಸುಮಾರು 10 ಲಕ್ಷ ರೂಪಾಯಿಗಳ ಸಾಲವನ್ನ ಮಂಜೂರು ಮಾಡಿಕೊಂಡು ನಾವು ನಮ್ಮದೇ ಗ್ರಾಮೀಣ ಭಾಗದಲ್ಲಿ ನಮ್ಮ ಕೂಲಂಬಿ ಘಟಕದಲ್ಲಿ ಏನ್ ಮಾಡಿದ್ವಿ, ನಾವು ಈ ಸಿರಿಧಾನ್ಯ ಮೌಲ್ಯವರ್ಧನ ಘಟಕವನ್ನ ಆರಂಭ ಮಾಡಿದ್ವಿ. ಇಲ್ಲಿ ಏನ್ ಮಾಡಿದ್ವಿ, ಆರಂಭದಲ್ಲಿ ನಾವು ಸಕ್ಕರೆಯನ್ನ ಬಿಸ್ಕೆಟ್ಗೆ ಬಳಕೆ ಮಾಡಬಾರ್ದು ಅಂತ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಸಾವಯವ ಬೆಲ್ಲವನ್ನ ಬಳಕೆ ಮಾಡಿ ನಾವೇನ್ ಮಾಡಿದ್ವಿ, ಸಿರಿಧಾನ್ಯಗಳನ್ನ ಬಿಸ್ಕೆಟ್ಗಳನ್ನ ತಯಾರು ಮಾಡಿದ್ವಿ. ತದನಂತರದಲ್ಲಿ ಅವುಗಳನ್ನ ಇನ್ನೂ ಏನ್ ಮಾಡಿದ್ವಿ, ಹೆಚ್ಚು ಹೆಚ್ಚು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಇದಕ್ಕೆ ನಮಗೆ ಆರಂಭಿಕ ಹಂತದಲ್ಲಿ ನಮ್ಮ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದವರು ಏನ್ ಮಾಡಿದ್ರು, ನಮ್ಮದೇ ಆಗಿ ನಮ್ಮ ಕೂಲಂಬಿ ಘಟಕಕ್ಕೆ ಭೇಟಿ ನೀಡಿ ನಮ್ಮದೇ ಆಗಿರ್ತಕ್ಕಂಥ ಒಂದು ವಿಡಿಯೋ ಚಿತ್ರೀಕರಣವನ್ನ ಮಾಡಿದ್ರು. ಇದು ಬಹಳ ದೊಡ್ಡ ಹೆಸರನ್ನ ಮಾಡಿಕೊಡ್ತು. ಈ ಒಂದು ಪ್ರಚಾರದಿಂದ ನಾವೇನಾದ್ವಿ, ನಮಗೆ ಒಂದು ಆತ್ಮಸ್ಥೈರ್ಯ ಬಂತು. ನಾವು ಕೂಡ ಏನಾದ್ರೂ ಮಾಡಬಲ್ವಿ, ಏನಾದ್ರೂ ಸಾಧಿಸಬಲ್ವಿ ಅಂತಕ್ಕಂಥ ಆತ್ಮಸ್ಥೈರ್ಯ ಬಂತು. ಆ ಒಂದು ಸಮಯದಲ್ಲಿ ನಾವೇನ್ ಮಾಡಿದ್ವಿ, ಸಿರಿಧಾನ್ಯಗಳಿಂದ ಹಲವಾರು ಉಪ ಉತ್ಪನ್ನಗಳನ್ನ ತಯಾರು ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ನಾವು ಸಿರಿಧಾನ್ಯಗಳಿಂದ ಇದು ನವಣೆಯಿಂದ ಏನ್ ಮಾಡಿದ್ವಿ, ಚಕ್ಲಿಗಳನ್ನ ತಯಾರು ಮಾಡ್ತಾ ಇದೀವಿ. ಚಿಕ್ಕ ಮಕ್ಕಳು ತಿನ್ಲಿಕ್ಕೋಸ್ಕರ 5 ರೂಪಾಯಿ ಮತ್ತು 10 ರೂಪಾಯಿ ಪ್ಯಾಕೆಟ್ಗಳಲ್ಲಿ ಸಿರಿಧಾನ್ಯದ ಬೈಟ್ಸ್ಗಳನ್ನು ಕೂಡ ಏನ್ ಮಾಡಿದ್ವಿ, ತಯಾರು ಮಾಡಿದ್ವಿ. ಅದ್ರ ಜೊತೆಯಲ್ಲಿ ಸಿರಿಧಾನ್ಯಗಳಿಂದ ಏನ್ ಮಾಡಿದ್ವಿ, ಲಡ್ಡು ಅಂತ ಏನ್ ಹೇಳ್ತೀವಿ, ಇದು ಚಿಕ್ಕ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಕ್ಕಂತ ಒಂದು ರುಚಿಯಲ್ಲಿ ಏನ್ ಮಾಡಿದ್ವಿ, ಇದನ್ನ ಅಭಿವೃದ್ಧಿ ಪಡಿಸಿದ್ವಿ. ಅದ್ರ ಜೊತೆಗೆ ಸಂಜೆ ಸ್ನಾಕ್ಸಿಗೋಸ್ಕರ ಎಲ್ಲರೂ ಮನೆ ಹಿರಿಯರು ಕಿರಿಯರು ಎಲ್ಲರೂ ಕೂಡ ಅಪೇಕ್ಷೆ ಪಟ್ಟು ತಿನ್ಲಿಕ್ಕೋಸ್ಕರ ಏನ್ ಮಾಡಿದ್ವಿ, ಈ ಒಂದು ಸಿರಿಧಾನ್ಯಗಳಿಂದ ಖಾರ ಅಥವಾ ಸೇವನ್ನ ಕೂಡ ಏನ್ ಮಾಡಿದ್ವಿ, ತಯಾರು ಮಾಡಿದ್ವಿ. ಇದ್ರ ಜೊತೆಗೆ ಅತಿ ಮುಖ್ಯವಾಗಿ ಮಕ್ಕಳು ಏನ್ ಮಾಡೋದು, ಮೈದಾ ಒಂದಿಂದ ಮುಕ್ತರಾಗಿ ಸಿರಿಧಾನ್ಯಗಳನ್ನೇ ಬಳಸಿ ಮಾಡಿರ್ತಕ್ಕಂಥ ಒಂದು ನವಣೆಯಿಂದ ಮಾಡಿರ್ತಕ್ಕಂಥ ಬಿಸ್ಕೆಟ್ಗಳು ಮತ್ತು ಸಜ್ಜೆಯಿಂದ ತಯಾರು ಮಾಡಿರ್ತಕ್ಕಂಥ ಬಿಸ್ಕೆಟ್ಗಳು, ಸಜ್ಜೆ, ನವಣೆ, ಹಾರಕ, ಊದಲು, ಕೊರಲೆ ಮುಂತಾದ ಎಲ್ಲ ನವಧಾನ್ಯಗಳಿಂದ ಏನ್ ಮಾಡಿದ್ವಿ, ಬಿಸ್ಕೆಟ್ಗಳು ಮತ್ತು ಕುಕ್ಕೀಸ್ಗಳನ್ನ ತಯಾರು ಮಾಡಿದೀವಿ. ಇದ್ರ ಜೊತೆಗೆ ಹಲವಾರು ನೀವೇ ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಮಾಡ್ಕೊಡ್ಲಿಕ್ಕೋಸ್ಕರ MILLETS ಲಡ್ಡು ಮಿಕ್ಸ್ ಅನ್ನು ಕೂಡ ಏನ್ ಮಾಡಿದೀವಿ, ತಯಾರು ಮಾಡಿದೀವಿ. ಇದ್ರ ಜೊತೆಗೆ ಚಕ್ಲಿ ರೆಡಿ ಮಿಕ್ಸ್ ಅನ್ನು ಕೂಡ ಏನು MILLETS ಚಕ್ಲಿ MILLETS ಪೌಡರ್ ಕೂಡ ಏನ್ ಮಾಡಿದ್ವಿ, ತಯಾರು ಮಾಡಿದ್ವಿ. ಇದು ಕೂಡ ಸೇವ್ MILLETS mix ಅನ್ನು ಕೂಡ ಏನ್ ಮಾಡಿದ್ವಿ, ತಯಾರು ಮಾಡಿದ್ವಿ. ಇವು ಎಲ್ಲವನ್ನು ಕೂಡ ಒಂದು ತಪಸ್ವಿ ಅಂತಕ್ಕಂಥ ಒಂದು ಬ್ರಾಂಡಿಂಗ್ ಅಲ್ಲಿ ಏನ್ ಮಾಡಿದ್ವಿ, ಮಾರುಕಟ್ಟೆಗೆ ಬಿಡುಗಡೆ ಮಾಡಿದ್ವಿ. ಈ ಒಂದು ನಮ್ಮ ಕಾರ್ಯಕ್ಕೆ ದೊಡ್ಡ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥದ್ದು ನಮ್ಮ ತರಳುಬಾಳು ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆಯವರು.
ಈ ವಿಡಿಯೋ ಇಷ್ಟ ಆದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಮುಂದಿನ ವಿಡಿಯೋಗಳನ್ನ ನೋಡಲು ಬೆಲ್ ಐಕಾನ್ ಪ್ರೆಸ್ ಮಾಡಿ.